ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಹೂಗಳೆಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಬುಟ್ಟಿನಲ್ಲಿ. ಹಾಗೆ ಇಲ್ಲೂ ಕೂಡ ಅಷ್ಟೇ, ಈ ಬೇಸಿಗೆನಲ್ಲಿ ಈ ಕಾಸ್ಮೋಸ್ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದ್ರದ್ದು ಸೀಡ್ಸ್ ಇದೆ, ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಒಂದು ನಂಬರ್ ಕಳಿಸ್ತೀನಿ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾನು ಅವ್ರಿಗೆ ಸೀಡ್ಸನ್ನು ಕಳಿಸ್ತೀನಿ. ಹಾಗೆ ಈ ಗಿಲಾಡಿಯ ಕೂಡ ಅಷ್ಟೇ, ಹೂಗಳು ತುಂಬ ಚೆನ್ನಾಗಾಗುತ್ತೆ. ಇವತ್ತು ನಾನು ಗಾರ್ಡನ್ನಲ್ಲಿ ಈ ಪಾಟ್ಗಳನ್ನೆಲ್ಲ ತೊಗೊಂಡು ಬಂದಿದ್ದೀನಿ ನೋಡಿ. ಇದು 5 ಲೀಟ್ರ್ can, ಇದು ಫಿನೈಲ್ ಡಬ್ಬ ಬರುತ್ತಲ್ಲ ಅದು. ಅದನ್ನು ನಾನು ಈ ರೀತಿಯಾಗಿ ಇಲ್ಲಿ ಮೇಲೆಯಿಂದ ಕಟ್ ಮಾಡಿದ್ದೀನಿ, ಕೆಳಗಡೆ ಹೋಲನ್ನು ಹಾಕಿದ್ದೀನಿ. 2 ಡಬ್ಬ ಇದ್ದಾವೆ. ಅದರ ಮೇಲೆ ಮುಚ್ಚಳ ನಾನು ಏನು ಮಾಡಿದ್ದೀನಿ, ಈ ರೀತಿಯಾಗಿ ಇದು ಒಂದು ಸಣ್ಣ ಪಾಟಾಗಿ ಮಾಡ್ಕೋಬಹುದು ಅಂತ ಹೇಳಿ ಇದನ್ನು ಕಟ್ ಮಾಡಿದ್ದೀನಿ. ಇದನ್ನು ಕೂಡ ಇದೊಂದು ಬಾಟ್ಲಿಂದಿತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ, ಏನಾದರೂ ಮಾಡಬೇಕು ಅಂತ. ಇದೊಂದು ತಮಗೆ ಹಾಳಾಗಿತ್ತು, ಇದನ್ನು ಕೂಡ ಅಷ್ಟೇ ಹೋಲ್ ಮಾಡಿ ಇಟ್ಟಿದ್ದೀನಿ. ಈ ರೀತಿ ವೇಸ್ಟ್ ಆಗಿರುವಂಥದ್ದು ಮನೆಯಲ್ಲೇ ಸಿಕ್ಕುತ್ತೆ ನೋಡಿ. ಇದು 6 ಇಂಚಿನ ಪಾಟ್ ಇದು. ಈ ಥರದ್ದನ್ನು ಬಳಸ್ಕೋಬೇಕು. ಹಾಗೆ ಇವೆಲ್ಲ ಪಣತಿಗಳು, ಇದು 2 ವರ್ಷದ ಹಿಂದಿಂದು ನಾನು ಹಾಗೆ ಎತ್ತಿಟ್ಟಿದ್ದೆ, ಏನೂ ಮಾಡಿರಲಿಲ್ಲ. ಈ ಸರಿ ಅದನ್ನು ಗಿಡಕ್ಕೆ ಯೂಸ್ ಮಾಡೋಣ ಅಂತ, ಯಾಕಂದರೆ ಹಳೆ ಪಣತಿನ ಹಚ್ಚಲ್ಲ ಹೆಚ್ಚಾಗಿ. ಈಗ ಇದು ಒಂದು ನೋಡಿ, ಇದು ಬಾಕ್ಸ್ ಹೊರಗಡೆಯಿಂದ ಏನಾದ್ರು ಪಾರ್ಸೆಲ್ ತಂದಿರ್ತೀವಲ್ಲ ಆವಾಗ ಸಿಕ್ಕಿರುತ್ತೆ ನೋಡಿ, ಆ ಥರದ್ದು. ಇದಕ್ಕೆ ನಾನು ಹೋಲನ್ನು ಹಾಕಿದ್ದೀನಿ. ಇದನ್ನು ಕೂಡ ಇವತ್ತು ಇದರಲ್ಲೂ ಕೂಡ ಗಿಡ ಹಚ್ಚೋಣ ಅಂತ. ಈ ರೀತಿಯಾಗಿ ವೇಸ್ಟ್ ಮಟೀರಿಯಲ್ಸನ್ನು ಯೂಸ್ ಮಾಡಿಕೊಂಡು ನಾವು ಗಿಡಗಳನ್ನ ಹಚ್ಚಿದ್ರೆ ಪಾಟ್ಗೆ ನಾವು ದುಡ್ಡು ಕೊಡೋ ಅವಶ್ಯಕತೆ ಬೀಳಲ್ಲ. ಅಡೇನಿಯಂ ಗಿಡ ಇದು ಒಂದು ಕೆಳಗಡೆ ಇತ್ತು ಬಾಲ್ಕನಿನಲ್ಲಿ, ಅದನ್ನು ತೊಗೊಂಡು ಬಂದಿದ್ದೀನಿ. ಇದು ಆನ್ಲೈನಲ್ಲಿ ತರಿಸಿದ್ದು. ಇದಕ್ಕೆ ಪಾಟನ್ನು ಚೇಂಜ್ ಮಾಡಬೇಕು. ಹಾಗೆ ಇಲ್ಲಿ ಇದೆಲ್ಲ ಪಾಟ್ ಚೇಂಜ್ ಮಾಡಬೇಕು ಫ್ರೆಂಡ್ಸ್. ಇದು ಸಣ್ಣದರಲ್ಲಿ ಹಚ್ಚಿದ್ದೆ ನಾನು, ಇನ್ನು ಇದಕ್ಕೆ ಸ್ವಲ್ಪ ದೊಡ್ಡ ಪಾಟ್ ಕೊಡಬೇಕು. ಹಾಗೆ ಇದು ದಾಸವಾಳ, ದಾಸವಾಳದಲ್ಲಿ ಈಗಾಗಲೇ 2-3 ಹೂವು ಆಗಿತ್ತಲ್ಲ ತೋರಿಸಿದ್ದೆ. ಈ ಪಾಟನ್ನು ಕೂಡ ಚೇಂಜ್ ಮಾಡಬೇಕು. ಇದು ಕಟಿಂಗ್ ಹಾಕಿರುವಂಥದ್ದು, ಇದರಲ್ಲಾಗಲೇ ಮೊಗ್ಗು ಬರ್ತಾ ಇದೆ, ಇದನ್ನು ಕೂಡ ಪಾಟ್ ಚೇಂಜ್ ಮಾಡಬೇಕು. ಇವತ್ತು ಇದಿಷ್ಟು ಪಾಟ್ಗಳನ್ನ ಚೇಂಜ್ ಮಾಡೋದು, ಸ್ವಲ್ಪ ಎಲ್ಲ ಎತ್ತಿಡೋದಿದೆ. ಹಾಗೆ ಇದಕ್ಕೆ ನಾನು ಒಂದು ಸ್ವಲ್ಪ ಕಿಚನ್ ವೇಸ್ಟನ್ನು ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ, ಯಾಕೆಂದರೆ ಪಾಟ್ಗಳು ತುಂಬ ಕಡಿಮೆ ಇದೆ, ಅಂದರೆ ಸಣ್ಣದಿದೆ. ಸ್ವಲ್ಪ ಒಂದು ಲೇಯರ್ ಹಾಕಿದ್ರೆ ಸಾಕು, ಯಾಕೆಂದರೆ ಜಾಸ್ತಿ ಹಾಕ್ಬಿಟ್ರೆ ಗಿಡ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಇನ್ನು ಮಣ್ಣನ್ನು ಇಲ್ಲಿ ನಾನು ಮೊನ್ನೆ ನಿಮಗೆ ತೋರಿಸಿದ್ದೆ, ಬಿಸಿಲಿಗೆ ಆರಕ್ಕಿಟ್ಟಿದ್ನಲ್ಲ, ಬಿಸಿಲಿಗೆ ಚೆನ್ನಾಗಿ ಒಣಗಿಸಿರುವಂಥ ಮಣ್ಣು. ಇದಕ್ಕೇನಂದರೆ ಒಂದು ಸ್ವಲ್ಪ ಬೇವಿನ ಹಿಂಡಿ ಹಾಕ್ಕೊಂಡ್ಬಿಡ್ತೀನಿ. ನನ್ನ ಹತ್ರ ವರ್ಮಿ ಕಂಪೋಸ್ಟ್ ಅದು ಯಾವುದೂ ಇಲ್ಲ ಈಗ ಸದ್ಯಕ್ಕೆ, ಹಾಗಾಗಿ ನಾನು ಕಿಚನ್ ವೇಸ್ಟನ್ನು ಬಳಸ್ತಾ ಇದ್ದೀನಿ. ಸ್ವಲ್ಪ ಬೇವಿನ ಹಿಂಡಿ, ನಿಮ್ಮ ಹತ್ರ ಬೂದಿ ಇದ್ದರೆ ನೀವು ಬೂದಿ ಕೂಡ ಯೂಸ್ ಮಾಡ್ಬೋದು. ಸದ್ಯಕ್ಕೆ ನನ್ನ ಹತ್ರ ಇಲ್ಲ, ಹಾಗಾಗಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಾನು ಇದಕ್ಕೆ ಎಲ್ಲದಕ್ಕೂ ತುಂಬಿ ಈ ಗಿಡಗಳನ್ನು ರೀಪಾಟ್ ಮಾಡ್ಕೊತೀನಿ. ಎಲ್ಲನೂ ಇವತ್ತು ವಿಡಿಯೋ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ತುಂಬಾ ವಿಡಿಯೋ ದೊಡ್ಡದಾಗತ್ತೆ, ಅದಕ್ಕೋಸ್ಕರ. ಹಾಗೆ ಇದು ನೋಡಿ ಅಕ್ಕಿ ಚೀಲ, ಇದು ಈ ಥರ ಬಟ್ಟೆ ಥರ ಇರುತ್ತೆ ನೋಡಿ. ಈ ಥರದ್ದನ್ನು ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ಇಷ್ಟು ದೊಡ್ಡದಾಗತ್ತೆ. ಇದನ್ನು ನಾನು ಎಲ್ಲಿ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಹೋಲಿರುವಂಥ ಬುಟ್ಟಿ, ಇದು ಬೇಡ ನನಗೆ, ಹಾಗಾಗಿ ಇಲ್ಲಿ ಒಂಚೂರು ಕಟ್ಟಾಗಿದೆ, ಇದನ್ನು ಬಳಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ನೋಡಿ ಇಲ್ಲೆಲ್ಲ ಹೋಲಿದೆ, ಇದನ್ನೇನು ಕಟ್ ಮಾಡಿರ್ತೀವಲ್ಲ ಇದನ್ನು ಇದಕ್ಕೆ ಹಾಕ್ತೀನಿ. ಈ ರೀತಿ ಹಾಕ್ಕೊಂಡು ಇಲ್ಲಿ ಇನ್ನೊಂದು ಈ ಥರ ಕವರ್ ಇದ್ದರೆ ತೊಗೊಂಡು ಬಂದು ಅದನ್ನು ಕೂಡ ಆ ರೀತಿ ಪೂರ್ತಿಯಾಗಿ ಹೋಲನ್ನು ಮುಚ್ಚಬೇಕು. ಮುಚ್ಚಿಬಿಟ್ಟು ಇದಕ್ಕೆ ಒಂಚೂರು ಮಣ್ಣು, ಆಮೇಲೆ ಗಾರ್ಡನ್ ವೇಸ್ಟು ಮತ್ತು ತರಕಾರಿ ಸಿಪ್ಪೆ, ಮನೆಯಲ್ಲಿ ಕಿಚನ್ ವೇಸ್ಟ್ ಏನಿರುತ್ತಲ್ಲ ಅದು ಎರಡನ್ನೂ ಇದಕ್ಕೆ ಹಾಕ್ಕೋತೀನಿ ನಾನು. ಈ ರೀತಿ ಮಾಡೋದ್ರಿಂದ ಪಾಟು ಹಗುರ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಮಣ್ಣು ಜಾಸ್ತಿ ಬೇಕಾಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತೀನಿ. ಈ ರೀತಿ ಬಟ್ಟೆದಿಲ್ಲ ಅಂದರೆ ನೀವೇನು ಮಾಡಬೇಕು, ಪ್ಲಾಸ್ಟಿಕ್ ಕವರನ್ನೇ ಹಾಕೋಬೇಕು. ಪ್ಲಾಸ್ಟಿಕ್ ಕವರ್ಗೆ ಕೆಳಗಡೆ ಒಂದೆರಡು ತೂತನ್ನು ಮಾಡಬೇಕು, ಇಲ್ಲ ಕಟ್ ಮಾಡಿಬಿಟ್ಟು ನೀವು ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಡ್ರೈನೇಜ್ ಹೋಲ್ ಇರಲೇಬೇಕು. ಅದಕ್ಕೋಸ್ಕರ ಈ ರೀತಿ ಮಾಡಿಬಿಟ್ಟು ಇದರಲ್ಲಿ ಏನಾದರೂ ಸೊಪ್ಪು, ತರಕಾರಿ ಅಥವಾ ಹೂವಿನ ಗಿಡಗಳು ನೀವು ಏನು ಬೇಕಾದರೂ ಬೆಳೆಸ್ಕೋಬೋದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನಾನು ಈಗಾಗಲೇ ಲಾಸ್ಟ್ ಇಯರ್ ಕೂಡ ತೋರಿಸಿದ್ದೆ ನಿಮಗೆ, ಪೂರ್ತಿಯಾಗಿ ಬುಟ್ಟಿ ಹೋಲಿರುವಂಥದ್ರಲ್ಲೇ ನಾನು ಯೂಸ್ ಮಾಡಿದ್ದು. ಈ ರೀತಿಯಾಗಿ ಗಾರ್ಡನಿಂಗ್ನ ಮಾಡಬೇಕು, ತುಂಬ ಕಡಿಮೆ ಖರ್ಚಲ್ಲಿ ರೆಡಿ ಆಗುತ್ತೆ ಗಾರ್ಡನ್ನು. ಹಾಗೆ ಈ ಮೆಜ್ಜಿಗೆ ಮೆಣಸನ್ನು ನಾನು ಬಿಸಿಲಿಗಿಟ್ಟಿದ್ದೆ.
ಇದಿಷ್ಟು ಮಾಡಿಕೊಂಡು ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನಾನು. ನೋಡಿ, ಎಲ್ಲ ಪಾಟ್ಗೆ ನಾನು ಮಣ್ಣನ್ನು ಹಾಕಿ ಗಿಡಗಳನ್ನು ಹಚ್ಕೊಂಡಿದ್ದೀನಿ. ದಾಸವಾಳ ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ. ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ಸಸಿ ಇತ್ತು ನನ್ನ ಹತ್ರ, ಅದನ್ನೇ ಎರಡು ಈ ಪಾಟಲ್ಲಿ ಹಚ್ಚಿದ್ದೀನಿ. ಇದೊಂದು ಕಟ್ಟಿಂಗ್ ಹಾಕ್ಕೊಂಡಿದ್ದೀನಿ, ಇದು ದಾಸವಾಳದ ಕಟ್ಟಿಂಗು. ಆಮೇಲೆ ರೋಸ್ಮೆರಿದು ಒಂದು ಕಟ್ಟಿಂಗ್ ಹಾಕ್ಕೊಂಡಿದ್ದೀನಿ. ಇನ್ನು ಇವೆರಡೂ ಈ ಪಾಟಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ಅಡೆನಿಯಮ್ ಗಿಡನ ನಾನು ಈ ಒಂದು ಪಾಟಲ್ಲಿ ಹಾಕಿದ್ದೀನಿ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಇವುಗಳಿಗೆ ಜಾಸ್ತಿ ದೊಡ್ಡ ಪಾಟ್ಗಳೇನು ಬೇಕಾಗಲ್ಲ, ಇದರ ಸೈಜ್ ಏನಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಅದೊಂದು ಹೂವಿನ ಗಿಡ ಇತ್ತಲ್ಲ, ಅದರಲ್ಲೇ ಇಟ್ಟಿದ್ದೀನಿ ನಾನು. ಇದು ಗಣೇಶ್ ಬೇಲ್ ಇದರಲ್ಲೇ ಇಟ್ಟಿದ್ದೀನಿ ಇರಲಿ ಅಂತ. ಇದೊಂದು ಪಾಟ್ ಖಾಲಿ ಇದೆ, ಇದಕ್ಕೆ ಇದರಲ್ಲಿ ಏನಾದ್ರು ಕಟಿಂಗ್ಸ್ ಹಾಕ್ಕೋಬೇಕು. ಇದರಲ್ಲೂ ಕೂಡ ಒಂದು ಯಾವುದಾದ್ರೂ ಕಟಿಂಗ್ಸ್ ಹಾಕೋಣ ಅಂತ ಇಟ್ಟಿದ್ದೀನಿ. ಹಾಗೆ ಇನ್ನೆರಡು, ಇನ್ನು ಮೂರಿದೆ ಇಲ್ಲಿ. ಇದನ್ನು ಹ್ಯಾಂಗ್ ಮಾಡಬೇಕು ಅಂತ ಹೇಳಿ ತೊಗೊಂಡು ಬಂದಿರುವಂಥದ್ದು ನಾನು. ಇಲ್ಲಿ ವಯರ್ ಕಾಣ್ತಾ ಇದೆಯಲ್ಲ, ಅಲ್ಲಿ ನಾನು ಪೋರ್ಚುಲಕ ಪರ್ಸ್ಲೈನ್ ಸಸಿನ ಇದರಲ್ಲಿ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ದಾರ ತೊಗೊಂಡು ಬಂದಿಲ್ಲ ನಾನು, ಹಾಗಾಗಿ ಇದನ್ನು ಇನ್ನೂ ಹಾಕಿಲ್ಲ ನಾನು. ಇದನ್ನು ಹಾಕಿಬಿಟ್ಟು ಅಲ್ಲಿ ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ ನೆಕ್ಸ್ಟು. ಇದು ಮೂರೂ ಹ್ಯಾಂಗ್ ಮಾಡ್ತೀನಿ ನೋಡಿ. ಈ ಡಬ್ಬ ಏನಿದೆಯಲ್ಲ, ಇದ್ರ ಮೇಲೆದು ನಾನು ಕಟ್ ಮಾಡಿದ್ದೆ, ಅದು ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಇದನ್ನು ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ಇಟ್ಕೋಬೇಕು. ಇಟ್ಕೊಂಡ್ರೆ ಸ್ಟ್ಯಾಂಡ್ ರೀತಿಯೂ ಆಗುತ್ತೆ ನಮಗೆ ಇಡೋದಕ್ಕೆ. ನೀರು ಡ್ರೈನೇಜಲ್ಲಿಂದ ಆರಾಮಾಗಿ ಹೋಗುತ್ತೆ, ಆಮೇಲೆ ನೀರೆಲ್ಲ ಒಣಗಿಬಿಡುತ್ತೆ. ಈ ರೀತಿಯಾಗಿ ನಾವು ಮಾಡ್ಕೋಬೋದು. ಇಲ್ಲ ಅಂದರೆ ಆ ಮುಚ್ಚಳಕ್ಕೇ ಇನ್ನೊಂದು ಪಾಟ್ ರೆಡಿ ಆಗುತ್ತೆ, ಆ ರೀತಿ ಕೂಡ ನಾವು ಮಾಡ್ಕೋಬೋದು. ಸ್ಟ್ಯಾಂಡ್ ಬೇಕಾ ನಾವು ತೊಗೊಳೋದು ಬೇಡ ಅನ್ನೋದಾದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇಲ್ಲ ನಮಗೆ ಇನ್ನೊಂದು ಪಾಟಿನ ಅವಶ್ಯಕತೆ ಇದೆ ಅಂದರೆ ಈ ರೀತಿಯಾಗಿ ನೀವು ರೆಡಿ ಮಾಡ್ಕೋಬೋದು. ಮುಚ್ಚಳನ ಕೆಳಗಡೆ ಹಾಕಿಬಿಟ್ಟು ಮೇಲೆ ಒಂದು ಸ್ವಲ್ಪ ಪೋರ್ಚುಲಕ ಪರ್ಸ್ಲೇನು ಈ ಥರದ್ದನ್ನು ನೀವು ಇದರಲ್ಲಿ ಹಾಕೋಬೋದು. ಎಲ್ಲದಕ್ಕೂ ನಾನು ನೀರನ್ನು ಹಾಕಿದ್ದೀನಿ. ಇದು ಇವತ್ತಿನ ನನ್ನ ಗಾರ್ಡನ್ ಕೆಲಸ ಇದು. ಇನ್ನೂ ಇದಿಷ್ಟು ಕಿಚನ್ ವೇಸ್ಟ್ ಉಳ್ಕೊಂಡಿದೆ. ಆ ಒಂದು ಬದನೆಕಾಯಿ ಗಿಡದಲ್ಲಿ ಖಾಲಿ ಇದೆ, ಅದಕ್ಕೇ ಇದನ್ನಿಷ್ಟೂ ಹಾಕ್ಕೊಂಬಿಡ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.